ಕುಂದ್ರಿ ನೀವು, ಅವ್ರು ತೆಗಿತಾರ.
ನಮ್ಮ ಅಣ್ಣನ ಮಗನ ನೋಡ್ಬೇಕಂತಂದ ಮೊನ್ನೆ ಹೋಗಿದ್ವಿ. ಮತ್ತು ಅದರ ಬೇರೆ ಖುಷಿಯರ್ ಪಪ್ಪಾರತ್ತು ಊರಿಗೆ ಹೊಂಟಿದ್ರು ಅವತ್ತು. ಹಾಗಾಗಿ ನೋಡಿ ಹೋದ್ರೆ ಜಟ್ ಕಡಿತೈತಂದ ಅವತ್ತು ಹೋಗಿದ್ವಿ. ಮತ್ತು ಅದ್ರಾಗ ಬೇರೆ ಮೊನ್ನೆ ಮದುವೆ ಆತಲ್ಲ, ಅವರು ಗಂಡನ ಮನೆಗೆ ಹೊಂಟಿದ್ರು. ಹಾಗಾಗಿ ಉಡೇಕಿ ಹಾಕೊಂಡ ಅದ್ರಾಗ ಅದಕ್ಕೆ ಜಲ್ದಿನ ಬಂದ್ವಿ. ಮತ್ತು ಮಮ್ಮಿಯರು ಬೇರೆ ಅವ್ರ ಜೊತೆ ಹೊಂಟಿದ್ರು. ಹಂಗೆ ನಮ್ಮ ಕಡೆ ಅಂತೂ ಎಲ್ಲರ ಮನೆಗೆ ಒಂದು 5 ಮನೆಗೆ ಉಡೇಕಿ ಹಾಕಿಸಿ ಆಮೇಲೆ ಮನೆಗೆ ಬಂದು ಬಾಯಿ ಹಂಜಲ ಮಾಡ್ಕೋಬೇಕಂತಂದ ಪದ್ಧತಿ ಐತಿ. ಈ ಕಡೆ ಐತಿ, ಆದ್ರೆ ನಮ್ಮೂರ ಕಡೆ ಏನಿಲ್ಲ ಅದು. ಹಾಗಾಗಿ ಉಡೇಕಿತ್ತು ಎಲ್ಲ ಹಾಕಿದಿಂದ ಆಮೇಲೆ ಗಂಡ ಮನೆಗೆ ಹೋಗ್ಬೇಕಲ್ಲ, ಹಾಗಾಗಿ ಭಾಳ ಅಳಾಕತ್ಬಿಟ್ಟಿದ್ಲ ಪಾಪ ನಮ್ಮ ಸಿಸ್ಟರ್. ಮತ್ತು ಅವ್ರ ಪಪ್ಪಾರ ಮ್ಯಾಗ ಭಾಳ ಜೀವ ಇದ್ಲಕ್ಕಿ, ಅವ್ರ ಪಪ್ಪಾರನು ಭಾಳ ಹತ್ರ, ಅವ್ರ ಮಮ್ಮಿ ಪಪ್ಪ ಭಾಳ ಅಳಾಕತ್ತಿದ್ರು. ಮತ್ತು ಅದ್ರಾಗ ಬೇರೆ ಹೆಣ್ಮಕ್ಳ ಮ್ಯಾಗ ಆಲ್ಮೋಸ್ಟ್ ಆಲ್ ಜೀವ ಇರ್ತಾರಲ್ಲ ಅಪ್ಪ ಆದವರು, ಹಾಗಾಗಿ ಅವ್ರ ಪಪ್ಪ ಭಾಳ ಅಳಾಕತ್ಬಿಟ್ಟಿದ್ರು. ನಾ ಜಾಸ್ತಿ ವಿಡಿಯೋ ಮಾಡ್ಕೊಲಿಲ್ಲ, ಯಾಕಂತಂದ್ರೆ ನನಗೆ ಬೇಜಾರಾಗಿ ಹೋಯ್ತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಷ್ಟೇ ವಿಡಿಯೋ ಮಾಡ್ಕೊಂಡ್ರೆ ಆತಂದ ವಿಡಿಯೋ ಮಾಡ್ಕೊಂಡೆ. ಅಲ್ಲೇ ಮನೆ ಬಿಟ್ಟು ಒಂದು ಸ್ವಲ್ಪ ದೂರ ಐತಿ ದೇವ್ರ ಗುಡಿ, ಹನುಮಪ್ಪನ ಗುಡಿ. ಹಾಗಾಗಿ ಅಲ್ಲೇ ಒಂದು ಸ್ವಲ್ಪ ಕಾಲು ತೊಳಿಬೇಕು ತಮ್ಮದಾರು, ಹಾಗಾಗಿ ಅಲ್ಲೇ ಕಾಲು ತೊಳ್ಯಾತಿದ್ರು. ಹಂಗೆ ಆಮೇಲೆ ಖುಷಿನ ಮನ್ವಿತನ ಹುಡ್ಕ್ಯಾಡಕತ್ಬಿಟ್ಟಿವಿ, ಅವರು ಸಿಗ್ತಾನೆ ಇಲ್ಲ. ಇಲ್ಲಿ ಮೂಲ್ಯಾಗ ಬಂದು ಕೂತ್ಬಿಟ್ಟಾರ. ನಮ್ಮ
ಎಲ್ಲ ಈಗ ಅಡಕ ಖುಷಿ ಅಲ್ಲ ಕೂತಿರೆ ಕಳ್ಳಿ ಕಳ್ಳಿ ಕಳ್ಳಿ.
ನೆಕ್ಸ್ಟ್ ಮತ್ತೆ ಕೈ ತೆಗಿಮ
ಇಲ್ಲೊಂದು ಓಮ ಎದ್ದರ ಹೇಳ್ರಿ ಹೋಗುಣ್ರಿ. ಅಮ್ಮೋ ನೋಡು, ವಾ ಸೂಪರ್ ಸೂಪರ್. ಅಯ್ಯೋ,
ನಾವು ಮಠಕ್ಕೆ ಹೊಂಟಿದ್ವಿ, ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿತ್ತು. ಅದಕ್ಕೆ ನಾವೇನು ಅಲ್ಲೇ ಭಾಳ ಲೇಟೂ ಮಾಡಲಿಲ್ಲ, ಹಂಗೆ ಬಂದುಬಿಟ್ವಿ. ಮತ್ತು ಜಸ್ಟ್ ಪ್ರಸಾದ ತೊಗೊಂಡ ಮತ್ತು ಅಷ್ಟೊತ್ತು ನಾವು ಹೋಗ್ಬಿಟ್ರೆ ಪೂಜೆನೂ ಬೆಳಗ್ಗೆನ ಆಗಿತ್ತು. ನಮ್ಮ ಕಾಕಾರ ಹೋಗಿ ಬಂದಿದ್ದರು ಪೂಜೆಗತ್ತು. ಹಂಗೆ ಒಂದು ಸ್ವಲ್ಪ ಅನ್ನ ಸಮರ್ಪಣೆ ಇದನ್ನು ಮಾಡ್ಕೊಂಡು ಮನೆಗೆ ಬಂದ್ಬಿಟ್ಟು ಪ್ರಸಾದ ತೊಗೊಂಡ.
ಅದ್ರಾಗ ಸಿಕ್ಕಾಪಟ್ಟೆ ಬಿಸಿಲು.
ನಾವೆಲ್ಲ ನಡ್ಕೋತ ಹೋಗ್ಬೇಕಂತ ಅಂದ್ಕೊಂಡಿವಿ, ಆದ್ರೆ ಬಿಸಿಲು ನೋಡಿ ನಮ್ಗೆ ಹೆದ್ರಿಕೆ ಬಂತು. ಹಾಗಾಗಿ ನಮ್ಮ ಮಾಮನ ಕರ್ಕೊಂಡು ಹೋದ್ವಿ. ಮತ್ತು ಮೊನ್ನೆ ಲಗ್ನ ಕಾರ್ಡ್ ಕೊಡಕ್ಕೆ ಹೋದಾಗ ಕಾರು ಏನೋ ಒಂದು ಸ್ವಲ್ಪ ಡ್ಯಾಮೇಜ್ ಆಗೈತಿ, ಹಾಗಾಗಿ ಕಾರಿಂದ ಹೆದರಿಕೆ ಆಗಿಬಿಟ್ಟೈತಿ. ಅದಕ್ಕೆ ಕಾರ್ ಎಲ್ಲಿ ತೊಗೊಂಡು ಹೋಗೋಕ್ಕೂ ಆಗವಲ್ಲ ಈಗ. ಹಾಗಾಗಿ ನಾವು ಮನ್ಯಾಗ ಕುಂದ್ರಸಾಗೈತಿ. ಎಲ್ಲರ ಹೋಗ್ಬೇಕಂದ್ರೆ ಸಮಸ್ಯೆನ, ಮತ್ತು ಬಿಸಿಲಿಗೆ ಹೆದರಿ ಸುಮ್ಮನೆ ಕುಂದಿರ್ಬೇಕಾಗೈತಿ. ನಾನಂತೂ ರೆಡಿಯಾಗಿ ಅನ್ನ ಭಾಳ ಹೊತ್ತಾಗ್ಬಿಡ್ತು. ನಮ್ಮ ಸಿಸ್ಟರ್ಗಳು ಲೇಟ್ ಮಾಡಿದ್ರು, ಬರಲೇ ಇಲ್ಲ. ಹಾಗಾಗಿ ನಾವು ಒಂದೆರಡು ರೀಲ್ಸ್ ಮಾಡ್ಕೊಂಡ್ರೆ ಆತಂದ ಒಂದೆರಡು ರೀಲ್ಸ್ ಮಾಡ್ಕೊಕತ್ತಿದ್ನಿ ಅಷ್ಟೇ. ಇವತ್ತು ಶೇಷಾವಧೂತರ ಮೂರ್ತಿ ಪ್ರತಿಷ್ಠಾಪನೆ ಇತ್ತು. ಹಾಗಾಗಿ ನಮ್ಮ ಅಣ್ಣ ಮತ್ತು ಆಮೇಲೆ ನಮ್ಮ ಸಿಸ್ಟರ್ ಒಬ್ಬರು ತಮಗೆ ಎಷ್ಟು ನೀಗ್ತೈತೆ ನೋಡು ಅಷ್ಟು ಕಾಣಿಕೆ ಕೊಟ್ಟಿದ್ರು ಮೂರ್ತಿ ಪ್ರತಿಷ್ಠಾಪನೆಗೆ. ಮತ್ತು ಹಂಗೆ ನಾವು ಪೂಜೆಗೂ ಹೋಗಿದ್ದಿಲ್ಲ, ಹಾಗಾಗಿ ಪೂಜೆಗೆ ಹೋಗಿದ್ವಿ. ಅಲ್ಲೇ ಅನ್ನ ಸಮರ್ಪಣೆ ಇತ್ತು, ಹಾಗಾಗಿ ಪ್ರಸಾದ ತಗೊಂಡ ಮನೆಗೆ ಬಂದಿವಿ. ಅದ್ರಾಗ ಖುಷಿ ಅವ್ರದ್ದು ಅಜ್ಜಾರ್ದು ವಿಶೇಷ ಏನಂತಂತಂದ್ರೆ, ಮೊದಲ ಯಾರಿಗೆ ಹಸಿದು ಬಂದವ್ರಿಗೆ ಅನ್ನ ಹಾಕ್ತಿದ್ರಂತ ಅಲ್ಲೇ. ಮತ್ತು ಆಮೇಲೆ ಯಾರೂ ಉಪವಾಸನೂ ಹೋಗ್ತಿದ್ದಿಲ್ಲಂತ, ಅನ್ನ ಅಂತ ಬಂದವ್ರಿಗೆ ಎಲ್ಲರಿಗೆ ಇದನ್ನು ಮಾಡ್ತಿದ್ರಂತ. ಅಲ್ಲೇ ಅವ್ರದ್ದು ವಾಸಸ್ಥಾನ ಆಗಿತ್ತಂತ. ಹಾಗಾಗಿ ನನಗೆ ಇಲ್ಲೇ ಮಠ ಮಾಡಿಸ್ರಿ ಅಂತಂದು ಅಂದಿದ್ರಂತ. ಅದು ಈಗ ಕಾಲು ಕೂಡಿ ಬಂತೇನೋ, ಹಾಗಾಗಿ ನನಗೆ ಮಠ ಇದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು ಅವ್ರದ್ದು. ಮತ್ತು ಆಮೇಲೆ ನನಗಷ್ಟು ಐಡಿಯಾಸ್ ಇಲ್ಲ, ಯಾಕಂತಂದ್ರೆ ನಾನು ಆ ಊರನಕ್ಕೆ ಅಲ್ಲ, ನಮ್ದು ದೊಡ್ಡಮ್ಮರ ಊರದು. ಹಾಗಾಗಿ ಅವರ ಅಕ್ಕ ಹೇಳಿದ್ಲ, ಹಾಗಾಗಿ ನಾನು ಹೇಳಿದ್ದೆ, ನನಗೆ ಗೊತ್ತಿದ್ದಷ್ಟು ಅಷ್ಟೆ. ಮತ್ತು ಸಖತ್ತಾಗಿ ಮಠ ಮಾತ್ರ ಸಖತ್ತಾಗಿ ಕಟ್ಸ್ಯಾರ. ಮತ್ತು ಫಂಕ್ಷನ್ಗಳನ್ನು ನಡಿತಾವ, ಚಿಕ್ಕ ಪುಟ್ಟ ಫಂಕ್ಷನ್ ಅತ್ತು, ಬರ್ತಡೇ ಅತ್ತು, ಹೀಗಾಗಿ ಏನು ನಡಿತೈತಿ. ಆಲ್ಮೋಸ್ಟ್ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಫಂಕ್ಷನ್ ಇದ್ದಿದ್ದು. ಗುಡಿ ಅನ್ನೋದು ಮಠ ಅಂತೂ ಚಲೋ ಕಟ್ಸ್ಯಾರ, ನಂಗೆ ಭಾಳ ಇಷ್ಟ ಆಯ್ತು. ಮತ್ತು ಹೊರಗಡೆ ನೋಡಾಕತ್ರು ನೆಳ್ಳ ಎಲ್ಲ ಥರ ಗಾಳಿ ಮತ್ತು ಬೆಳಕು ಸಖತ್ತಾಗಿ ಕಾಣ್ತಿತ್ತು. ಮತ್ತು ಫಂಕ್ಷನ್ ಹಾಲ್ ಗತಿನ ಕಟ್ಟಿಸ್ಬಿಟ್ಟಾರೆ, ಏನರ ಫಂಕ್ಷನ್ ಇದ್ರೆ ಅಲ್ಲೇ ಇದನ್ನು ಮಾಡಿದ್ರು. ಆಮೇಲೆ ಪ್ರಸಾದಕ್ಕೆ ಬದ್ನಿಕಾಯಿ ಪಲ್ಯ ಶಿರಾ ಮಾಡಿದರು, ಸಖತ್ತಾಗಿತ್ತು ಶಿರಾ ಅಂತೂ, ಅನ್ನ ಸಾಂಬಾರು. ಅದ್ರಾಗ ಖುಷಿನ ಬಿಟ್ಟು ಹೋಗಿದ್ವಿ, ಮನ್ವಿತನ ಕರ್ಕೊಂಡು ಹೋಗಿದ್ವಿ. ಅದ್ರಾಗ ಬಿಸಿಲು ಭಾಳ ಇತ್ತಲ್ಲ, ಹಾಗಾಗಿ ಕರ್ಕೊಂಡೇನು ಹೋಗಲಿಲ್ಲ. ಮತ್ತು ಕರ್ಕೊಂಡು ಹೋದರು ಆಕೆ ನನ್ನಂತರೂ ಊಟ ಮಾಡಿಸ್ಕೊಡಂಗಿಲ್ಲ, ಹಾಗಾಗಿ ನಾನು ಇಲ್ಲೇ ಬಿಟ್ಟು ಹೋಗಿದ್ದೆ. ಮತ್ತು ಆಕೆ ಆರಾಮಿರ್ತಾಳೆ, ಹಾಗಾಗಿ ಅದಕ್ಕೆ ಮಮ್ಮಿ ಮನ್ಯಾಗಿದ್ದರು, ಹಾಗಾಗಿ ನಾ ಬಿಟ್ಟು ಹೋಗಿದ್ವಿ ಅಷ್ಟೇ. ನಾವಷ್ಟೇ ಹೋಗಿದ್ವಿ. ನಮ್ಮ ಅಕ್ಕ ನಮ್ಮ ಮಮ್ಮಿಯವರು ಇವತ್ತು ಹೋದರು ಊರಿಗೆ. ಮತ್ತು ನಾವು ಒಂದು 15 ದಿನ ಇರ್ಬೇಕಂತಂದು ಇಲ್ಲೇ ಅದೀನಿ. ಮತ್ತು ಆಮೇಲೆ ಅವರು ಬುತ್ತಿ ಮಾಡಕ್ಕೆ ಹೋಗ್ತಿದ್ರು ಚಪಾತಿ ಹೊತ್ತು. ಮತ್ತು ನಮ್ಮ ಅಣ್ಣನ ಮ್ಯಾರೇಜ್ ಒಳಗೆ ನಾ ಈ ಸಾರಿ ಉಟ್ಕೊಂಡಿದ್ದೆ ಪಿಂಕ್ ಕಲರ್ ಕಾಂಬಿನೇಷನ್ ಆಗಿ. ನಮ್ಮ ಯಜಮಾನ್ರು, ನಾನು, ನಮ್ಮ ಖುಷಿ. ಬಟ್ ನಮ್ಮ ಖುಷಿಗೆ ಡ್ರೆಸ್ ಕಳ್ದೀನಿ ನಾನು, ಅದರದ್ದು ವೀಡಿಯೋ ನಾ ಮಾಡ್ಕೊಂಡೇ ಇಲ್ಲ ಆವಾಗ, ಯಾಕಂದ್ರೆ ಖುಷಿ ಭಾಳ ಸಣ್ಣಕ್ಕಿದ್ಲಲ್ಲ, ಹಾಗಾಗಿ ಭಾಳ ಕಡಾಕತ್ಬಿಟ್ಟಿದ್ಲು. ಹಾಗಾಗಿ ಅದನ್ನು TV ಒಳಗೆ ಹಾಕಿದ್ವಿ ವಿಡಿಯೋ. ಹಂಗೆ ವಿಡಿಯೋ ಎಷ್ಟು ಚೆನ್ನಾಗಿ ಬಂದೈತೆ ಅಂತಂದು ಒಂದು ಕ್ಯಾಪ್ಚರ್ ಮಾಡ್ಕೊಂಡು. ಮತ್ತು ನಮ್ಮ ತಮ್ಮ, ನಮ್ಮ ತಂಗಿ, ನಮ್ಮ ಅಣ್ಣ, ನಮ್ಮ ಅಕ್ಕ, ನಾನು, ಖುಷಿಯರ್ ಪಾಪ, ಪಪ್ಪ, ಮಮ್ಮಿ.
ನೀವು ನಮ್ಮ ಮಮ್ಮಿ ಊರಿಗೆ ಹೊಂಟಾಳ ಇವತ್ತು, ನಾನು ಬಿಟ್ಟು ಅಂತ ಆಗತ್ಲೆ ಕವಿ.
ಜಿಟ್ಟ ಜಿಟ್ಟ.
ಕುಂಡ್ರಕ್ ಗಾಂವ್ ಆಗುದಿಲ್ಲ ಗಂಗ.
ಗಾವದ.
ಆ ಇದ್ರ ಮ್ಯಾಗ ಕುಂತಿಲ್ಲವ.
ಫೋಟೋ ತಗೊಳಕತ್ತೇನಿಲ್ಲ ಪಾಪ.
ಶೋಭಾಕ್ಕ, ಇದು ಗಂಗ ಇದ್ರ ಮ್ಯಾಗ ಕುಂತಿಯಲ್ಲ.
ಗಾವ್ ಆಗೈತಳ್ಬೇಕು ಈಗ ಚಿಚಿ. ಇಲ್ಲ, ಆಕೇನ್ ಇದು ನಡಿತೈತಿ.
ತೆಳಗದ ಬಿಡ ನಮ್ಮಂತ.
ಅಲ್ಲ, ಕುಂದಿರ್ತಾರಲ್ಲ ಅವ್ರು ಹೊಲಕತ್ತು ಹೋಗುತ್ನ್ಯಾಗತ್ತು.
ಚೀ ಹಿಡ್ಕೊಂಡ್ ಕುಂದ್ರವ.
ಈಗ ನೋಡಲ್ಲ. ಬಾಯ್. ಉಪ್ಪಿಟ್ಟು. ಅಪ್ಪ. ಹಂಗ ಉಪ್ಪಿ ಉಪ್ಪಿ ಹೆಂಗ್ ಮಾಡುದು? ಅಬ್ಬ ಅವನ ತಗೋಬಾರ್ದಂತ ಹೇಳಕ್ಕಿಗೆ. ಅಲ್ಲಿ ಇಡನ್, ಪೈಸಾ ಇಡನ್, ಬಾಯ ಹಾಕೋತಿಯನ್. ಹಾ, ಗುಡ್ ಗರ್ಲ್. ಹಾ, ಅಲ್ಲೇ ಇಡ್ಬೇಕನ್, ತಗೋಬಾರ್ದನ್. ಇಶಾ ಬ್ಯಾಡದ ಕೆಮ್ತೀರಿ. ಹಾಯ್ ಮಾಡು. ಹಾಯ್ ಫ್ರೆಂಡ್, ಏನ್ ಮಾಡತ್ತೀರಿ? ಉಪ್ಪಿ ಮನು ಏನ್ ಮಾಡತ್ತೀರಿ? ನಾಷ್ಟಕ್ಕೆ ಏನ್ ಮಾಡಿರಿ ನೀವು? ಚೂಡ ನಾಷ್ಟಾಕ. ಏನು ಮಕ್ಕಳು ಚಲಿಲ್ಲ? ಏನ್ ಬುದ್ಧಿ ಇಲ್ಲ ಅನ್ನ, ಬುದ್ಧಿ ಇಲ್ಲ. ಒಂದ್ ಏನ್ರ ಮಾಡ್ತೀರ, ಒಂದ್ ಏನ್ರ ಮಾಡ್ತೀರ ಹೇಳ ನಿಮ್ಮ. ಉಪ್ಪಿಟ್ಟು ನಮಗ 4 ಮಂದಿಗೆ ಆಗುವಷ್ಟು ಉಪ್ಪಿಟ್ಟು. ಓಕೆ. ಮನುಗ ಒಂದು ಸ್ವಲ್ಪ ಹೊಟ್ಟೆ ನುಸಾಕ್ತಿತ್ತಂದ, ಅದ್ರ ಸಂಬಂಧ ಆಕಿನ ತೋರಿಸ್ಕೊಂಬರಕತ್ತ ಹೋದ್ರಾತತ್ತ ಹೊಂಟಿದ್ವಿ. ಅತ್ತ ಮನುಗ ಖುಷಿಗೆ ಡೆಲಿವರಿಗೆ ಡ್ರೆಸ್ ಇದ್ದಿದ್ದಿಲ್ಲ, ಟಿ ಶರ್ಟ್ಗಳು, ಹಾಗಾಗಿ ಅವನೊಂದು ಸ್ವಲ್ಪ ತೊಗೊಂಬರ್ಬೇಕಂತಂದ ಹೊಂಟಿದ್ವಿ.
ಚುಚ್ಚಿಗೆ ಅದ್ನ ದಾರ ತಗೊಂಡು ಹೋಗೋಣ ಅಂತೆ.
ರೆಡಿ ಆಗೋದು ಒಂದು ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ನಮ್ಮ ದೊಡ್ಡಮ್ಮವ್ರು ಬೈಯಾಕತ್ತಾರಲ್ಲೇ ನಮ್ಮನ್ನಷ್ಟೂ. ಅದ್ರಾಗ Kushi Manu ಅಂತರೂ ಸಿಕ್ಕಾಪಟ್ಟೆ ಕಾಡಾಕತ್ಬಿಟ್ಟಿದ್ರು, ಅವರು ಜಲ್ದಿ ರೆಡಿ ಆಗಲಿಲ್ಲ. ಪ್ಲೀಸ್ ಹೇಳಮ್ಮ, ಪ್ಲೀಸ್.
ಶುರುವಾತಕ್ಕೆ ನಾ ಒಂದೇ ಕೊಡಿಸ್ತೇನೆ.
ಸ್ವಾಮಿ ಮಾಡಿ ಬಂಗಾರ ಇಲ್ಲಿ.
ಮಮ್ಮಿ ಎರಡು ಕೊಡಸ ಅನ್ನ, ಮಮ್ಮಿ ಎರಡು ಕೊಡಸ.
ಕುಂತಾರ ನೋಡಿಲ್ಲ.
ಕಾಪಾಡತ್ವಾ ಅಜ್ಜ ಅಜ್ಜ ಬಾ.
ಮನು ಮನು
ಅಜ್ಜ ಅಲ್ಲಿದ್ದ ಅಜ್ಜ.
ನೋಡ ಅಲ್ಲಿ ಎಲ್ಲಮ್ಮ ಬಂದ್ ನೋಡ್. ಸ್ವಾಮಿ ಮಾಡ್,
ಮನು ಏಮೋ
ಸ್ವಾಮಿ ಮಾಡ್ರಿ ಎಲ್ಲಮ್ಮ.
ಎಲ್ಲ ವಾವ್. ಮೋಯ ಮೋಯ
ಸ್ವಾಮಿ
ಡಾನ್ಸ್ ಮಾಡು. ಹಾಯ್ ಮಾಡು ಫ್ರೆಂಡ್ಸಿಗೆ.
ಹಾಯ್ ಮಾಡ, ಹಾಯ್ ಫ್ರೆಂಡ್ಸ್.
ನೀ ಏನ್ ತಗೋ, ಎಲ್ಲಿ ಹೊಂಟಿ ಅಮ್ಮ?
ಎಲ್ಲಿಗೆ ಹೊಂಟಿ ಹೇಳ.
ಎಲ್ಲಿ ಹೊಂಟಿ ಹೇಳು? ಜಾತ್ರೆ ಅಲ್ಲ, ನಿನ್ನ ಹಾಸ್ಪಿಟ್ಲಿಗೆ, ನಿಂದ ಹಾಸ್ಪಿಟ್ಲಿಗೆ.
ಆಮೇಲೆ ಆಮೇಲೆ
ಆಮೇಲೆ ಶಾಪಿಂಗ್. ಎಷ್ಟು ಡ್ರೆಸ್ ಎಷ್ಟು ತಗೋತೀರಿ ನೀವು? ಯಾರು ಕೊಡಿಸ್ತಾರ? ನಿಮ್ಮ ಅಜ್ಜಿ. ಅಜ್ಜಿ ಬೈತಾಳ, ಒಂದ ಕೊಡಿಸ್ತಾ ಆತ ಅಜ್ಜಿ. ಮಮ್ಮಿ ಎಷ್ಟು ಕೊಡಿಸ್ತಾ ಆತ?
6 ಓಕೆ.
ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹೋಗೋಡ್ರ ಒಳಗಡೆ ಎಲ್ಲ ಹೋಗಿವಿ. ಹೋಗೋಡ್ರನ ಡಾಕ್ಟ್ರನ್ನ ಜಸ್ಟ್ ಆಗ ಹೋಗಿದ್ರಂತಂತಂದರು. ಮತ್ತು 7 ಗಂಟೆಕನ ಡಾಕ್ಟ್ರು ಬರ್ತಾರಂತಂದು ತಿಳ್ಕೊಂಡ ಹೋದಿವಿ ನಾವು. ಮತ್ತು ಡಾಕ್ಟ್ರ್ ಜಸ್ಟ್ ಹೋಗ್ಯಾರಂತಂದು ಅಂದರು. ಹಾಗಾಗಿ ಹಂಗೆ ಬರ್ಬೇಕಾಯ್ತು. ಹಂಗೆ ಬರುತ್ನ್ಯಾಗ ಅಲ್ಲೇ ಒಂದು ಸ್ವಲ್ಪ ಬ್ಲೌಸ್ ವರ್ಕಿಗೆ ಕೊಡೋದಿತ್ತು. ಹಾಗಾಗಿ ಒಂದೆರಡು ಬ್ಲೌಸ್ನು ವರ್ಕಿಗೆ ಕೊಟ್ಟು ಆಮೇಲೆ ಖುಷಿಯಾರನ್ನ ಹಿಡಿಗೊಡ್ರನ ಸಾಕಾಗಿ ಹೋಗಿಬಿಡ್ತು. ಅಲ್ಲೊಂದು ಸ್ವಲ್ಪ ಅಲ್ಲಿ ಎಲ್ಲ ಅದು ಬೇಕು ಇದು ಬೇಕು ಅಂತ ಚೆಲ್ಲಾಡಕತ್ಬಿಟ್ಟಿದ್ರು. ಅಲ್ಲೇ ವರ್ಕ್ ಬ್ಲೌಸ್ನವ್ರ ಮನೆಗೆ ಹೋದಾಗ ಸುಮ್ಮನೆ ಕೊಡುವಲ್ಲಾಗಿದ್ದರು. ಪಾಪ ಅವರು ದ್ರಾಕ್ಷಿ ಅದು ಹಾಕಿ ತಿನ್ನಾಕ, ಅದು ತಿಂದು ಮತ್ತೆ ಬೇಕು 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 ಅನ್ನಕತ್ಬಿಟ್ಟಿದ್ರು. ಮತ್ತು ಹಾಗಾಗಿ ನಾವು ಬೇಡ ಅಲ್ಲೇ ಕೊಡ್ಸೋಣ ಬಾರ್ರಿ ಅಂತಂದು ಅವರೆಲ್ಲ ಸಾರಿ ಅಂತೂ ಚೆಕ್ ಮಾಡ್ಕೊಂಡ್ರು. ಒಮ್ಮೆ ಇದು ಪೋಚಂಪಲ್ಲಿದು ಸಾರಿ ಒಳಗೆ ಮೊನ್ನೆ ಡ್ಯಾಮೇಜ್ ಬಂದಿತ್ತತ್ತ. ಹಾಗಾಗಿ ಮತ್ತು ಅಲ್ಲೇ ಜುಡಿಯೋಕ್ಕೆ ಮಾಲಿಗೆ ಹೋದಿವಿ. ಅದು ಈಗ ಹೊಸದಾಗೈತಿ, ನಾವು ಫಸ್ಟ್ ಟೈಮ್ ಹೋಗಿದ್ವಿ. ಮತ್ತು ಹಾಗಾಗಿ ನೋಡಿ ಬರಬೇಕು ಯಾವ ಥರ ಕಲೆಕ್ಷನ್ ಅದಾವು ಮತ್ತು ಅಂತಂದು ಹೊಂಟಿದ್ವಿ. ಮತ್ತು ಅದ್ರಾಗ ಅಲ್ಲೇ ಹೊರಗಡೆನೇ ನೀರು ಕುಡಿ Kushi Manu ಮತ್ತು ನೀರು ಕುಡಿತೀನಂದರು. ಹಾಗಾಗಿ ಅಲ್ಲೇ ನೀರು ಕುಡಿಸ್ಕೊಂಡ ಒಳಗೆ ಹೋದ್ವಿ. ಮತ್ತು ಎಲ್ಲಿ ಬಾಟಲ್ ಹಿಡ್ಕೊಂಡು ಹೋಗೋದಂತಂದು ಹಾಗಾಗಿ ಅಲ್ಲೇ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ದೀವಿ. ಡ್ರೆಸ್ ಏನೋ ಚಲೋ ಚಲೋ ಅನಿಸಿದ್ದು ನಮಗೆ. ಟೀ ಶರ್ಟ್ಸ್ ಅಂತೂ ಕಲೆಕ್ಷನ್ ಇದ್ದು, ಕಿಡ್ಸುದು ಆಲ್ಮೋಸ್ಟ್ ಆಲ್ ಚೆನ್ನಾಗಿ ಅನಿಸಿದ್ದು ನಮಗೆ. ಆದ್ರೆ ನಮ್ಮ ಡ್ರೆಸ್ ಇನ್ನೂ ಅಷ್ಟು ಸರಿಯಾಗಿ ಬಂದಿಲ್ಲ. ಯಾಕಂತಂದ್ರೆ ಅದು ಈಗ ನ್ಯೂ ಆಗೈತಿ ಮತ್ತು ಅಷ್ಟು ಮಾಲ್ನು ಹಾಕಿಲ್ಲ ಅವರು. ಹಾಗಾಗಿ ಇದು ಬಿಲ್ಲಿಂಗ್ ಕೌಂಟ್ರ್ ಒಳಗೂ ಭಾಳ ರಶ್ ಇತ್ತು. ಹಾಗಾಗಿ ಭಾಳ ನಾವೇನು ತೋಲಿಲ್ಲ. ಮನುಗ ಮತ್ತು ಆಮೇಲೆ ಖುಷಿಗೆ ಸೇಮ್ ತೊಂದ್ವಿ, ಎರಡು ಡ್ರೆಸ್ ತೊಗೊಂಡಿವಿ. ಆಮೇಲೆ ಉಳ್ಕಿದೊಂದು 3 ಟೀ ಶರ್ಟ್ ಒಂದೆರಡು ಪ್ಯಾಂಟ್ ತೊಗೊಂಡಿವಿ. ಮತ್ತು ಪ್ಯಾಂಟ್ ಒಂಥರ ಯುನಿಕ್ ಆಗಿದ್ದು ನನಗೆ ಹಂಗೆ ಹಾಫ್ ಪ್ಯಾಂಟ್ ನನಗೆ ಇಷ್ಟ ಅದು, ಹಾಗಾಗಿ ಅವನ್ನ ತೊಗೊಂಡು. ಬಟ್ ನಾನು ಲಾಂಗ್ ಗೌನ ಹುಡುಕಿನಿ, ಸಿಗಲಿಲ್ಲ ಯಾವು. ಹಂಗೆ ಬರೋತ್ನಾಗೆ ಇನ್ನೆಲ್ಲಿ ಊಟ ಮಾಡೋದು ಮನೆಗೆ ಬಂದಂತಂದು ಅಲ್ಲೇ ಒಂದು ಸ್ವಲ್ಪ ಲೈಟಾಗಿ ನಾಷ್ಟ ಮಾಡಿ ಮನೆಗೆ ಬಂದ್ವಿ. ಮತ್ತು ಇನ್ನು ಅಡ್ಗೆ ಮಾಡ್ಬೇಕಲ್ಲ, ಅಡ್ಗೆ ಮಾಡ್ಕೊಡ್ರೂ ಟೈಮ್ ಹೋಗ್ತೈತಿ. ಮತ್ತು ಲೇಟ್ನೂ ಆಯಿತು ನಾವು ಬರ್ಗೊಡ್ರನ. ಮತ್ತು ಬಿಲ್ಲಿಂಗ್ ಒಳಗನ ಟೈಮ್ ಭಾಳ ಹೋಯಿತು, ಯಾಕಂತಂದ್ರೆ ರಶ್ ಭಾಳ ಇತ್ತು. ಹಾಗಾಗಿ ಮನೆಗೆ ಬರೋತ್ನಾಗ ಅಲ್ಲಿ ಅದ್ರಾಗ ಬೇರೆ ಏನೂ ಇದ್ದಿದ್ದಿಲ್ಲ ಹೋಟೆಲ್ನಾಗ. ಮತ್ತು ಟೈಮ್ ಭಾಳ ಆಗಿತ್ತಲ್ಲ, ಹಾಗಾಗಿ ಇಡ್ಲಿ ತಿಂದು ಬಂದ್ವಿ. ನಿನ್ನ ಡ್ರೆಸ್ ತೋರ್ಸದ್ರಾಗಿನು ಹೆಂಗೈತಿ ಹೆಂಗೈತಿ ನಿನ್ನ ಡ್ರೆಸ್? ಎತ್ತಿ ತೋರ್ಸ, ಹಿಂಗೆ ಮಾಡು. ಇದು ಈ ಡ್ರೆಸ್ ಅಮ್ಮ, ಈ ಡ್ರೆಸ್ ಹಿಂಗೆ ತೋರ್ಸು. ಹಾಂ, ಹೆಂಗೈತಿ ನೋಡು, ಚಲೋ ಐತಿ. ಹಾಂ ಹಾಂ, ಇವು ಟೀ ಶರ್ಟ್ ತೋರ್ಸು. ಇವು ನೀ ಹಾಕೋದಲ್ಲ, ಇದು ಜಸ್ಟ್ ಟೀ ಶರ್ಟ್. ಇದು ಹೆಂಗೈತೆ? ಯಾವ್ದು ಇಷ್ಟ ನಿನಗೆ? ಹ್ಞೂ.
आपका मोदी सरकार कौन है?
<laughs> ಆ್ಯಕ್ಚುಲಿ ಈ ಬ್ಲ್ಯಾಕ್ ಡ್ರೆಸ್ ನಂಗೆ ಭಾಳ ಇಷ್ಟ ಆತು. ಇದ್ರದ್ದು ಟೀ ಶರ್ಟ್ ಜೊತೆ ಈ ಪ್ಯಾಂಟ್ ತೊಗೊಂಡ್ರಾತು. ಈ ಹಾಫ್ ಪ್ಯಾಂಟ್ ಕಾಂಬಿನೇಷನ್ ಚಲೋ ಅನ್ನಿಸ್ತದೆ ಅಂತಂದು ಇದು ತೊಗೊಂಡೆ ನಾನು. ತೋರ್ಸು, ಹಿಂಗೆ ಹಿಡ್ಕೊ, ಇದು ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ, ಹಾಂ ಹಿಂಗೆ ಹಿಡ್ಕೊ. ಹಾಂ ತೋರ್ಸೋರ್ಗೆ ಫ್ರೆಂಡ್ಸಿಗೆ ಹೆಂಗೈತೇನೆ, ಹೆಂಗೈತಿ ಫ್ರೆಂಡ್ಸ್ ಅನ್ನು ನೋ. ಇದು ಹಾಕೋತಿ, ಬ್ಲ್ಯಾಕ್ ಹಾಕೋತಿ, ಓಕೆ ಹಾಕೋತಿ. ಇಲ್ಲಿ ನೋಡಿ ತೋರ್ಸು. ಪ್ಯಾಂಟ್ ಒಂದು ಸ್ವಲ್ಪ ಲೂಸ್ ಆತಲ್ಲ ಬಾ, ಹೆಂಗೈತೆ ತೋರ್ಸು. ವಾ ಹಿಂಗೆ ಮಾಡು. ಇಲ್ಲಿ ನೋಡ್ಲಿ, ಕುದುರಿ ಹಾರ್ಸ್ ಐತೆ ನೋಡ್ಲಿ, ಹಾರ್ಸ್ ಹಾರ್ಸ್ ಕುಡ್ದು ಕುಡ್ದು ಕುದುರೆ ಕುದುರೆ ಹೆಂಗೈತೆ? ಸೂಪರ್. ಮತ್ತೆ ಯಾವ್ದು ಹಾಕೋತಿ? ಅದು ಹಾಕೋತಿ, ಅದು ಹಾಕೋತಿ. ಹೇಳೋರಿಗೆ ಹೆಂಗೈತಿ ಏನು, ಹೆಂಗೈತಿ ಫ್ರೆಂಡ್ಸ್ ಅನ್ನ? ಏನದ? ಕುದುರೆ ಕುಡ್ದು. ಅಯ್ಯೋ ಅಯ್ಯೋ ಮುಂದ್ ಬಿದ್ದಿಲ್ಲ ಅಮ್ಮೋ. ಹಿಂಗ ಅಯ್ಯೋ ಬೆಂಕಿ ಅನ್ನು, ಖುಷಿ ಅನ್ನು, ಅಯ್ಯೋ ಬೆಂಕಿ. ಸೂಪರ್. ಹಾ ತಡಿ, ಮತ್ತೆ ಬೇರೆ ಹಾಕ್ಲಾ?